ಬೆಳಗಾವಿ: ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಿ: ಡಿಸಿ ಮನವಿ. ಧರ್ಮವೀರ ಸಂಭಾಜಿ ಪುತ್ಥಳಿ ಯಾವಾಗ ಲೋಕಾರ್ಪಣೆ ಮಾಡಬೇಕೆಂದು ಜಿಲ್ಲಾ ಆಡಳಿತ ಸಮಯ ನಿಗದಿ ಮಾಡುವವರೆಗೂ ಯಾರೂ ಅನಗೋಳಕ್ಕೆ ಬರುವಂತಿಲ್ಲ. ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕೆಂದು ಜಿಲ್ಲಾ ಅಧಿಕಾರಿ ಮೊಹಮ್ಮದ್ ರೋಷನ್ ಹೇಳಿದರು. ಶನಿವಾರ ರಾತ್ರಿ ಅನಗೋಳದಲ್ಲಿ ಇಲ್ಲಿನ ಜನರೊಂದಿಗೆ ಮಾತುಕತೆ ನಡೆಸಿದ ಬಳಿಕ ಮಾತನಾಡಿದರು. ಭಾನುವಾರರಂದು ಅನಗೋಳದಲ್ಲಿ ಪೊಲೀಸ್ ಭದ್ರತೆ ಏರ್ಪಡಿಸಲಾಗುವುದು. ಯಾರೂ ಕಾನೂನು ಕೈಗೆತ್ತಿಕೊಳ್ಳಬಾರದು ಎಂದರು. ವರದಿಗಾರರು Vithal Bhajantri, U K first news, Belagavi.
ಈಗ ಜಿಲ್ಲಾಧಿಕಾರಿಯಾಗಿ ನಾನು ಹಾಗೂ ಕಮಿಷನರ್ ಆಫ್ ಪೊಲೀಸ್ ಅವರು ಹಾಗೂ ಈ ಪ್ರಾಂತದಲ್ಲಿರುವಂಥ ಎಲ್ಲ ಮುಖಂಡರನ್ನು ನಾವು ಸಂಭಾಜಿ ಚೌಕಲ್ಲಿ ಈಗ ಒಂದು ಸಭೆ ಮಾಡಿದ್ದೀವಿ. ಒಂದೇ ಮನವಿ ಮಾಡ್ಕೊಂಡಿದ್ದೀವಿ, ಜಿಲ್ಲಾಡಳಿತದಿಂದ ಈ ಸಮಸ್ಯೆಯನ್ನು ನಾವು ಬಗೆಹರಿಸ್ತೀವಿ. ಅವರು ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ. ನಾಳೆ ನಾವು ಬರೀ ಒಂದೇ ಅಪೀಲ್ ಮಾಡ್ತಾ ಇದ್ದೀವಿ, ಎಲ್ಲರೂ ಆರಾಮಾಗಿ ಮನೆಯಲ್ಲಿರ್ಬೇಕು. ಇಲ್ಲಿ ನಾವು ಅಡ್ಮಿನಿಸ್ಟ್ರೇಷನ್ ಸೈಡಿಂದ, ಪೊಲೀಸ್ ವತಿಯಿಂದ ನಾವು ನಮ್ಮ ಕ್ರಮವನ್ನು ವಹಿಸ್ತೀವಿ. ಜಿಲ್ಲಾಡಳಿತದ ಮೇಲೆ ಭರವಸೆ ಇಟ್ಕೋಬೇಕಂತ ಹೇಳಿ ನಾನು ಎಲ್ಲರನ್ನೂ ಕೋರ್ಕೊಂಡಿದ್ದೀನಿ, ಎಲ್ಲರೂ ಒಪ್ಕೊಂಡಿದ್ದಾರೆ. ನನ್ನ ಪ್ರಕಾರ ಬೆಳಗಾವಿ ನಗರದಲ್ಲಿ, ಬೆಳಗಾವಿ ಜಿಲ್ಲೆನಲ್ಲಿ ಎಲ್ಲರೂ ಶಾಂತಿಯಿಂದ, ಸೌಹಾರ್ದತೆಯಿಂದ ಸದಾ ಇರ್ತಾರೆ, ಇರಬೇಕು, ಇರಲೇಬೇಕು ಅಂತ ಹೇಳಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಎಲ್ಲರೂ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಈಗ ಸುದೀರ್ಘವಾಗಿ ಅರ್ಧ ತಾಸು ನಾವು ಚರ್ಚೆ ಮಾಡಿದ್ದೀವಿ. ಅಧಿಕೃತವಾಗಿ ಯಾವ ಡೇಟಿಗೆ ಯಾವಾಗ ಹೆಂಗಾಗ್ಬೇಕಂತ ಹೇಳಿ ಎಲ್ಲ ಮುಖಂಡರು ನಮಗೆ ಹೇಳಿದ್ದಾರೆ. ಆ ತಿಳುವಳಿಕೆ ನಮಗೆ ಬಂದಿದೆ. ಅದಕ್ಕೆ ತಕ್ಕಂತ ಕಾರ್ಪೊರೇಷನ್ ಇಂದ ಆ ವ್ಯವಸ್ಥೆ ಏನಿದೆ ಸೂಕ್ತ ಸಮಯದಲ್ಲಿ ಮಾಡ.